ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 126. ಅವನ ಬಲವಾದ ಹಿಡಿತದಲ್ಲಿದ್ದ ಅವಳ ದೇಹ ಬಿಡಿಸಿಕೊಳ್ಳಲು ಪ್ರಯತ್ನ ಪಡುತ್ತಲೇ ಇತ್ತು. ಸಾನು, ಒಳ್ಳೆ ಮಾತಲ್ಲಿ ನಾನು ಕೇಳಿದ್ದು ಕೊಡು, ಇಲ್ಲಾಂದ್ರೆ ಹೀಗೆ ಹಿಡ್ಕೊಂಡಿರ್ತೀನಿ. ರಾತ್ರಿಯಲ್ಲ, ನಾಳೆ ಬೆಳಗಾದರೂ ಪರವಾಗಿಲ್ಲ. ಮಿಂಚು ಕಣ್ಣುಗಳಿಂದ ಅವಳತ್ತ ನೋಡಿ ನಗು ಬೀರಿದ ವೇದಾಂತ್. ಸೋತು ಶರಣಾಗಿ ಬಿಟ್ಟಳು ಸನ್ನಿಧಿ. ಅವಳಾಗಿಯೇ ಅವನ ಗುಳಿ ಕೆನ್ನೆಗೆ ಮುತ್ತಿಟ್ಟಾಗ ಅವನು ಅದಕ್ಕೆ ಬಡ್ಡಿ ಸೇರಿಸಿ ಅವಳಿಗೆ ಹಿಂದಿರುಗಿಸಿದ್ದ. ಇಂದು ವೇದಾಂತ್ನ ಫೋಟೋದ ಮೇಲೆ ಧೂಳು ತುಂಬಿಕೊಂಡಿತ್ತು. ಸನ್ನಿಧಿ ಅದನ್ನು ಕ್ಲೀನ್ ಮಾಡಿ ಅದನ್ನ ತನ್ನೆದೆಗೆ ಒತ್ತಿಕೊಂಡಳು. ಅವಳು ಮಾಡುತ್ತಿದ್ದ ಎಲ್ಲಾ ಕೆಲಸಗಳನ್ನು ಹಿಂದಿನಿಂದ ಎರಡು ಕಣ್ಣುಗಳು ನೋಡುತ್ತಿರುವುದು ಅವಳಿಗೆ ಅರಿವಾಗಿರಲಿಲ್ಲ. ಸನ್ನಿಧಿ ತನಗೆ ವೇದಾಂತ್ನ ಮೇಲಿದ್ದ ಪ್ರೀತಿಯನ್ನು ಅಲ್ಲಿ ಪ್ರಕಟಗೊಳಿಸುತ್ತಿದ್ದಳು. ವೇದಾಂತ್ಗೆ ಈಗ ಎಲ್ಲವೂ ಅರ್ಥವಾಯಿತು. ಮೇಲಿಂದ ತನ್ನ ಮೇಲೆ ಮುನಿಸು ತೋರಿಸುತ್ತಿದ್ದರೂ ಅವಳಿಗೆ ತನ್ನ ಮೇಲೆ ಅಪಾರವಾದ ಪ್ರೀತಿ ಇದೆ ಅವನು ಹಾಗಂದುಕೊಳ್ಳುತ್ತಿರುವಾಗಲೇ ಸನ್ನಿಧಿ ಆ ಫೋಟೋವನ್ನೇ ಒಲವಿನಿಂದ ನೋಡುತ್ತಾ ವೇದಾಂತ್ನ ಫೋಟೋಕ್ಕೆ ಮುತ್ತಿಟ್ಟು ಬಿಟ್ಟಿದ್ದಳು. ಆಗಲೇ ವೇದಾಂತ್ ಅವಳ ಹಿಂದಿನಿಂದ ಅವಳ ಬಡ ನಡುವನ್ನು ಬಳಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು, ಸಾನು, ಆ ನಿರ್ಜೀವ ಫೋಟೋಕ್ಕೆ ಯಾಕೆ ಕಿಸ್ ಮಾಡ್ತಾ ಇದ್ದೀಯಾ? ಅವನ ಮಾತು ಕೇಳುತ್ತಲೇ ಅವಳು ಗಡಬಡಿಸಿದಳು. ನೋಡಿಲ್ಲಿ, ನಿನ್ನ ಹಿಂದೆ ಸಾಕಾರವಾಗಿ ನಾನೇ ನಿಂತ್ಕೊಂಡಿದ್ದೀನಿ. ಅಲ್ಲಲ್ಲ, ಇಲ್ಲಿ ಕೊಡ್ಬೇಕಾಗಿರುವುದು ನೀನು ಎಂದು ಹೇಳುತ್ತಾ ತನ್ನ ಕೆನ್ನೆಯಲ್ಲಿ ಗುಳಿ ಬೀಳುವ ಜಾಗವನ್ನು ತೋರಿಸಿದ್ದ ವೇದಾಂತ್. ಅವನ ಮಾತು ಕೇಳುತ್ತಲೇ ಅವಳು ಗಡಬಡಿಸಿದಳು. ತಾನಾಗ ಪ್ರಶ್ನೆ ಕೇಳುವಾಗ ಅವನು ಇಲ್ಲಿ ಇರಲಿಲ್ಲ. ಮತ್ತೆ ಎಷ್ಟೊತ್ತಿಗೆ ಇಲ್ಲಿಗೆ ಬಂದೆ? ಅವನು ಬಂದಿದ್ದು ತನಗೆ ಗೊತ್ತೇ ಆಗಲಿಲ್ಲವಲ್ಲ. ಅವನ ಹೆಜ್ಜೆಯ ಸಪ್ಪಳವೂ ಕೇಳಿಸಿರಲಿಲ್ಲ. ಈಗ ಸಿಕ್ಕಿಬಿದ್ದ ಕಳ್ಳನಂತಾಗಿತ್ತು ಅವಳ ಪರಿಸ್ಥಿತಿ. ನಂಗೆ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಆಗಿಲ್ಲ ಅಂದ್ಕೊಂಡಿದ್ದೀಯಾ? ನಿನ್ನ ಮನಸ್ಸು ಅರ್ಥ ಆಗಿರೋದಕ್ಕೆ ನಾನು ನಿನ್ನ ಇಲ್ಲಿಗೆ ಕರ್ಕೊಂಡು ಬಂದಿರೋದು. ಸಾನು, ನಾನು ನಿನ್ನ ನೆಗ್ಲೆಕ್ಟ್ ಮಾಡಿದೆ ಅಂತ ನಿಂಗೆ ನನ್ನ ಮೇಲೆ ಕೋಪ ಅಲ್ವಾ? ನಿನ್ನ ಸೆಲ್ ಫೋನ್ ತೆಗೆದು ನೋಡು, ನಾನು ಆಮೇಲೆ ನಿಂಗೆ ಎಷ್ಟು ಸಾರಿ ಕಾಲ್ ಮಾಡಿದ್ದೀನಿ ಅಂತ. ಆದರೆ ನಾನು ಕಾಲ್ ಮಾಡುವಾಗ ಸಮಯ ಮಿಂಚಿ ಹೋಗಿತ್ತು, ತುಂಬ ಲೇಟಾಗಿ ಹೋಗಿತ್ತು. ಒಪ್ಕೋತೀನಿ, ತಪ್ಪು ಮಾಡಿದ್ದೀನಿ ಅಂತ. ಸಾನು, ನನ್ನ ನಂಬು, ಇನ್ಮುಂದೆ ಅಂತಹ ತಪ್ಪು ಮಾಡಲ್ಲ. ಜೀವನದಲ್ಲಿ ಎಡವಿದ ಮೇಲೆ ಬುದ್ಧಿ ಬರೋದು ಅಂತ ಹೇಳ್ತಾರಲ್ಲ, ಒಮ್ಮೆ ಎಡವಿದ್ದೀನಿ, ಅದನ್ನು ತಿದ್ದಿಕೊಂಡು ಹೋಗೋಕೆ ನಂಗೊಂದು ಅವಕಾಶ ಮಾಡಿಕೊಡ್ತೀಯಾ ಪ್ಲೀಸ್? ನೀನು ಇವತ್ತು ನನ್ನ ಬಿಟ್ಟು ಹೋಗಬೇಡ ವೇದಾಂತ್ ಸನ್ನಿಧಿಯ ಬಳಿ ಕೇಳಿಕೊಳ್ಳುತ್ತಿದ್ದ. ಅವನ ಬಲವಾದ ಹಿಡಿತದಲ್ಲಿದ್ದ ಅವಳ ದೇಹ ಅವನಿಂದ ಬಿಡಿಸಿಕೊಳ್ಳಲು ಶತಪ್ರಯತ್ನ ಮಾಡುತ್ತಲೇ ಇತ್ತು. ಅವಳು ಪ್ರಯತ್ನಪಟ್ಟಷ್ಟು ಅವನ ಹಿಡಿತ ಬಿಗಿಯಾಗುತ್ತಲೇ ಹೋಗಿತ್ತು. ಆದರೆ ಅವಳ ಸೋತ ದೇಹಕ್ಕೆ ಅಷ್ಟು ಶಕ್ತಿ ಇರಲಿಲ್ಲ. ವೇದಾಂತ್ ಕೂಡ ಹಗಲು ರಾತ್ರಿ ಎನ್ನದೆ ಆಸ್ಪತ್ರೆಯಲ್ಲಿ ತಂದೆಯ ಸೇವೆಗಾಗಿ ಟೊಂಕ ಕಟ್ಟಿ ನಿಂತಿದ್ದನಲ್ಲ. ಸರಿಯಾಗಿ ಹೊತ್ತು ಹೊತ್ತಿಗೆ ಊಟ, ನಿದ್ದೆ, ವಿಶ್ರಾಂತಿ ಇಲ್ಲದೆ ಅವನು ಕೂಡ ತುಂಬ ಬಳಲಿದ್ದ. ಆದರೆ ಅವಳಿಗಿಂತ ಬಲಿಷ್ಠನಾಗಿದ್ದ. ನಿಧಾನವಾಗಿ ಅವಳ ಕೊಸರಾಟ ನಿಂತಿತು. ಸಾನು, ಒಳ್ಳೆ ಮಾತಲ್ಲಿ ನಾನು ಕೇಳಿದ್ದು ಕೊಡು, ಇಲ್ಲಾಂದ್ರೆ ಹೀಗೆ ಹಿಡ್ಕೊಂಡಿರ್ತೀನಿ. ರಾತ್ರಿಯಲ್ಲ, ನಾಳೆ ಬೆಳಗಾದರೂ ಪರವಾಗಿಲ್ಲ. ಮಿಂಚು ಕಣ್ಣುಗಳಿಂದ ಅವಳತ್ತ ನೋಡಿ ಮೋಡಿಯ ನಗು ಬೀರಿದ ವೇದಾಂತ್. ಅವನು ಇಂತಹ ಹಠಮಾರಿ ಎಂದು ಅವಳಿಗೆ ಗೊತ್ತಿತ್ತಲ್ಲ. ಅವನ ಪ್ರೀತಿಗೆ ಸೋಲು ಒಪ್ಪಿಕೊಂಡಳು. ಸೋತು ಶರಣಾಗಿ ಬಿಟ್ಟಿದ್ದಳು ಸನ್ನಿಧಿ. ಅವಳಾಗಿಯೇ ಅವನ ಗುಳಿಕೆನ್ನೆಗೆ ಮುತ್ತಿಟ್ಟಾಗ ಅವನು ಅದಕ್ಕೆ ಬಡ್ಡಿ ಸೇರಿಸಿ ಹಿಂತಿರುಗಿಸಿಕೊಟ್ಟಿದ್ದ. ನೀನಾಗ ಕೇಳಿದ್ಯಲ್ಲ ಅತ್ತೆ ಮಾವ ಎಲ್ಲಿ ಅಂತ, ಅದಕ್ಕೆ ಈಗ ಉತ್ತರ ಹೇಳ್ತೀನಿ ಎಂದು ಹೇಳಿದ ವೇದಾಂತ್.
ಸನ್ನಿಧಿ ಈಗ ಅವನ ಮುಖ ನೋಡಿದಳು. ಸಾನು, ಅದು ನೀನು ಟೆನ್ಷನ್ ಮಾಡ್ಕೋತೀಯ ಅಂತ ಇದುವರ್ಗೂ ನಿನ್ಹತ್ರ ಏನೂ ಹೇಳಿಲ್ಲ. ಆವತ್ತು ಏನಾಯ್ತು ಅಂದ್ರೆ ಎಂದು ಶುರು ಮಾಡಿದ ವೇದಾಂತ್ ಅಂದು ಆಕ್ಸಿಡೆಂಟ್ ಆದ ಘಟನೆಯನ್ನು ಅವಳಿಗೆ ವಿವರಿಸಿ ಹೇಳಿದ. ಸನ್ನಿಧಿ ಬೆಡ್ ಮೇಲೆ ಕುಳಿತಿದ್ದಳು. ಅವನು ಅವಳಿಂದ ಸ್ವಲ್ಪ ದೂರದಲ್ಲಿ ನಿಂತು ಅವಳಿಗೆ ವಿಷಯವನ್ನು ವಿವರಿಸುತ್ತಿದ್ದ. ಅಂದರೆ ತನ್ನ ಮೇಲೆ ಮುನಿಸಿಕೊಂಡು ಅವರು ಬಾರದಿರುವುದಲ್ಲ. ಅವಳ ಅಸಮಾಧಾನ ಪೂರ್ತಿ ಕರಗಿ ಹೋಗಿತ್ತು. ಕೊನೆಯಲ್ಲಿ ಸಾನು, ಆವತ್ತು ನೀನು ಕಳುಹಿಸಿದ ವಾಯ್ಸ್ ಮೆಸೇಜ್ ನಿಂದಾಗಿ ನಿನ್ನ ಗಂಡ ಇವತ್ತು ಇಲ್ಲಿ ನಿನ್ನ ಮುಂದೆ ನಿಂತಿದ್ದಾನೆ. ಇಲ್ಲ ಅಂದ್ರೆ. ಅವನ ಮಾತು ಪೂರ್ತಿ ಮಾಡಲು ಬಿಡಲಿಲ್ಲ ಸನ್ನಿಧಿ. ಅವನು ಮುಂದೆ ಮಾತಾಡದಂತೆ ತಡೆದಿದ್ದಳು. ಸನ್ನಿಧಿ ತಾನು ಕುಳಿತಲ್ಲಿಂದ ಓಡಿ ಹೋಗಿ ಅವನನ್ನು ಬಿಗಿದಪ್ಪಿಕೊಂಡಳು. ಪ್ಲೀಸ್ ವೇದಾಂತ್, ಹಾಗೆಲ್ಲ ಹೇಳ್ಬೇಡ. ನೀನಾವತ್ತು ನಂಗೆ ಕಾಲ್ ಮಾಡದೇ ಇದ್ದಾಗ್ಲೇ ನಂಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಇನ್ನು ಬೇರೇನೂ ಹೇಳ್ಬೇಡ. ನಂಗದನ್ನೆಲ್ಲ ತಡ್ಕೊಳ್ಳೋಕೆ ಆಗಲ್ಲ. ಪ್ಲೀಸ್ ಸಾಕು, ನಿಲ್ಸು ಎಂದು ಹೇಳಿ ಅವಳು ಕಂಬನಿ ಮಿಡಿಯುತ್ತಿದ್ದಳು. ಅಷ್ಟರಲ್ಲಿ ಐದಾರು ಬಾರಿ ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಅವನು ಕರೆ ಸ್ವೀಕರಿಸುತ್ತಿರಲಿಲ್ಲ. ವೇದಾಂತ್, ನೀನ್ಯಾಕೆ ಈಗ ಕಾಲ್ ರಿಸೀವ್ ಮಾಡಲ್ಲ? ಯಾರಾದ್ರೂ ಅರ್ಜೆಂಟ್ ಕಾಲ್ ಮಾಡಿದ್ದಾಗಿದ್ರೆ ಮತ್ತೆ ಮೊನ್ನೆ ಹಾಗೆ ಆದ್ರೆ ಏನ್ಮಾಡ್ತೀಯಾ? ಹಿಂದಿನ ಘಟನೆಯನ್ನು ನೆನಪಿಸಿಕೊಂಡು ಹೇಳಿದಳು ಸನ್ನಿಧಿ. ಇರ್ಲಿ ಬಿಡು, ಹೊಡ್ಕೋತಾನೆ ಇರ್ಲಿ. ಅಂದಿನಿಂದ ಇಂದಿನವರೆಗೂ ನನ್ನ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ರಾತ್ರಿ ಹಗಲು ಹಾಸ್ಪಿಟಲ್ನಲ್ಲಿ ಇದ್ದು ಡ್ಯಾಡಿನ ನೋಡ್ಕೊಂಡಿದ್ದೀನಿ. ಡ್ಯಾಡಿ ಐಸಿಯುನಲ್ಲಿ ಇರೋದ್ರಿಂದ ಅಲ್ಲೇ ಹೊರಗೆ ಕೂತು ರಾತ್ರಿ ಬೆಳಗ್ಮಾಡ್ತೀನಿ. ಒಂದೇ ಒಂದು ದಿನಾನೂ ಡೇ ಟೈಮ್ ಕೂಡ ಅಮ್ಮ ಬಂದು ನಂಗೆ ಸಹಾಯ ಮಾಡಿಲ್ಲ. ಮೂರ್ಹೊತ್ತು ಅಳುತ್ತಾ ಕೂತ್ಕೋತಾರೆ. ನಂಗದನ್ನ ನೋಡೋಕಾಗಲ್ಲ. ಇವತ್ತು ನಿನ್ನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಬರ್ಬೇಕು ಅನ್ನೋ ಕಾರಣಕ್ಕೆ ಅಮ್ಮನ ಹತ್ರ ಅಲ್ಲಿ ನಿಲ್ಲೋಕೆ ಹೇಳಿದ್ದೀನಿ. ಇನ್ನೊಂದು ಗಂಟೆ ಒಳಗೆ ಅಲ್ಲಿಗೆ ಹೋಗ್ತೀನಿ. ಅಷ್ಟು ಹೊತ್ತು ಅಮ್ಮ ಅಲ್ಲಿರ್ಲಿ. ಈಗ ನಾನು ಕಾಲ್ ರಿಸೀವ್ ಮಾಡಿದ್ರೆ ಈಗ್ಲೇ ಬಾ ಅಂತ ನನ್ನ ಮೇಲೆ ಒತ್ತಡ ಹಾಕ್ತಾರೆ. ಪ್ಲೀಸ್ ಸಾನು, ನಾನೂ ಒಬ್ಬ ಮನುಷ್ಯ. ನಂಗೂ ನನ್ನದೇ ಆದ ಆಸೆ ಆಕಾಂಕ್ಷೆಗಳಿವೆ. ಒಂದು ಗಂಟೆನೂ ನಾನು ನಂಗೋಸ್ಕರ ಸ್ಪೆಂಡ್ ಮಾಡಬಾರ್ದಾ? ಸನ್ನಿಧಿಗೂ ಅದು ಅರ್ಥವಾಗಿತ್ತು. ಅವನು ತುಂಬಾ ಬಳಲಿದ್ದನ್ನು ಅವಳೂ ಕಂಡಿದ್ದಳು. ವೇದಾಂತ್ನ ಧ್ವನಿಯಲ್ಲಿ ನೋವು ತುಂಬಿದ ಅಸಮಾಧಾನವಿತ್ತು. ಡೆಡ್ ಆಗಿದ್ದ ಸನ್ನಿಧಿಯ ಸೆಲ್ ಫೋನ್ ಚಾರ್ಜ್ ಆಗಿದ್ದರಿಂದ ಆನ್ ಆಗಿತ್ತು. ಈಗ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಸನ್ನಿಧಿ ಅವನನ್ನು ಬಂಧಿಸಿಕೊಂಡಿದ್ದ ತನ್ನ ಕೈಯನ್ನು ಬಿಡಿಸಿಕೊಂಡು ನೋಡಲು ಹೊರಟಾಗ ವೇದಾಂತ್ಗೆ ಅದು ಇಷ್ಟವಾಗಿರಲಿಲ್ಲ. ಸಾನು, ಪ್ಲೀಸ್ ಇನ್ನೊಂದು ಸ್ವಲ್ಪ ಹೊತ್ತು ಹೀಗೇ ಇರೋಣ ಪ್ಲೀಸ್ ಅವನು ಅವಳಲ್ಲಿ ಹೇಳುತ್ತಿದ್ದ. ಹೌದು, ವೇದಾಂತ್ ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಅವನ ಮುಖ ಬಾಡಿತ್ತು. ಮೂರ್ನಾಲ್ಕು ದಿನಗಳಿಂದ ನಿದ್ದೆಯಿಲ್ಲದೆ ಕಣ್ಣುಗಳ ಸುತ್ತಲೂ ಕಪ್ಪಗಾಗಿದ್ದವು. ಪಾಪ, ತುಂಬಾ ಬಳಲಿದ್ದಾನೆನಿಸಿತು ಸನ್ನಿಧಿಗೆ. ಮೃದುವಾಗಿ ಅವನ ತಲೆ ನೇವರಿಸಿ ಅಪ್ಪಿಕೊಂಡಾಗ ಅವನು ಅವಳ ಎದೆಯೊಳಗೆ ತನ್ನ ಮುಖ ಹುದುಗಿಸಿಕೊಂಡ. 2 ನಿಮಿಷದ ಬಳಿಕ ಸನ್ನಿಧಿ ಹೇಳಿದಳು, ಯಾರ ಫೋನ್ ಅಂತ ನೋಡ್ತೀನಿ, ಒಂದೇ ನಿಮಿಷ. ಆದರೆ ಅವನು ಅವಳನ್ನು ತಡೆದ. ತನ್ನ ಅಪ್ಪುಗೆಯನ್ನು ಬಿಗಿಮಾಡಿದ. ಅವಳನ್ನು ಬಿಡಲೇ ಇಲ್ಲ. ವೇದಾಂತ್, ಮಾವ ಹಾಸ್ಪಿಟಲ್ನಲ್ಲಿ ಇದ್ದಾರಲ್ಲ, ನನ್ನ ಬಿಟ್ಬಿಡು. ಮೋಸ್ಟ್ಲಿ ಅದು ಅಮ್ಮಂದೇ ಕಾಲ್ ಇರ್ಬೇಕು. ಈಗ ನಿನ್ನ ಅವಶ್ಯಕತೆ ನಂಗಿಂತ ಅವರಿಗೆ ಹೆಚ್ಚಾಗಿದೆ. ನೀನೀಗ ಅಲ್ಲಿಗೆ ಹೋಗ್ಲೇಬೇಕು. ಸನ್ನಿಧಿ ಅವನ ಕರ್ತವ್ಯವನ್ನು ನೆನಪಿಸಿದಳು. ಅವಳು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟಾಗ ಅವನು ಮುನಿಸಿಕೊಂಡು ಹೇಳಿದ, ನಿಂಗೆ ನಾನು ಹತ್ರ ಇದ್ರೆ ಇಷ್ಟ ಆಗಲ್ಲ ಅಂದ್ರೆ ಹೇಳು, ಈಗ್ಲೇ ಹೊರಟುಬಿಡ್ತೀನಿ.
ಅವನ ಮಾತಿನಲ್ಲಿದ್ದ ನೋವನ್ನು ಅರ್ಥ ಮಾಡಿಕೊಂಡಿದ್ದಳು ಸನ್ನಿಧಿ. ಅವಳು ನಿಧಾನವಾಗಿ ಹೋಗಿ ತನ್ನ ಸೆಲ್ ಫೋನ್ ತೆಗೆದು ನೋಡಿದಳು. ಕುಸುಮಾ ಅವರು ಕಾಲ್ ಮಾಡುತ್ತಿದ್ದರು. ಅವಳು ಕರೆ ಸ್ವೀಕರಿಸಿ ಹಲೋ ಅಮ್ಮ ಹೇಳಿ ಎಂದು ಹೇಳಿದಾಗ ಅತ್ತ ಕಡೆಯಿಂದ ಕುಸುಮಾ ಅವರು ತುಸು ಗಾಬರಿಯಿಂದಲೇ ನೀನೀಗ ಎಲ್ಲಿದ್ದೀಯಾ? ಡಿಸ್ಚಾರ್ಜ್ ಮಾಡಿ ಆಯ್ತಾ? ಮತ್ತೆ ನನ್ನ ಮಗ ಎಲ್ಲಿದ್ದಾನೆ? ನಿನ್ನ ಜೊತೆ ಇದ್ರೆ ಅವನಿಗೊಂದ್ಸಲ ಫೋನ್ ಕೊಡು. ನಾನು ಅರ್ಜೆಂಟಾಗಿ ಅವನ ಹತ್ರ ಮಾತಾಡಬೇಕು. ಆಗಿಂದ ಕಾಲ್ ಮಾಡ್ತಾನೇ ಇದ್ದೀನಿ, ಅವನು ಫೋನ್ ತೆಗೀತಾನೇ ಇಲ್ಲ. ಮಗನ ಮೇಲೆ ತಮಗಿದ್ದ ಅಸಮಾಧಾನವನ್ನು ಕುಸುಮಾ ಅವರು ತೋರ್ಪಡಿಸಿಕೊಂಡಿದ್ದರು. ವೇದಾಂತ್ ಫೋನ್ ತೆಗೆಯದಿದ್ದರೂ ಸೊಸೆಯ ಮೂಲಕ ಮಗನಿಗೆ ವಿಷಯ ತಿಳಿಸುವ ಉದ್ದೇಶದಿಂದ ಕುಸುಮಾ ಅವರು ಕಾಲ್ ಮಾಡಿದ್ದರು. ಇದಾನಮ್ಮ, ಕೊಟ್ಬಿಡ್ತೀನಿ. ಅವಳು ತನ್ನ ಸೆಲ್ ಫೋನ್ ವೇದಾಂತ್ ಕೈಗೆ ಕೊಟ್ಟಳು. ಹಲೋ ಅಮ್ಮ, ನಾನು ಸಾನುನ ಮನೆಗೆ ಕರ್ಕೊಂಡು ಬಂದೆ. ನೀನ್ಯಾಕೆ ಅಷ್ಟೊತ್ತಿಂದ ಕಾಲ್ ಮಾಡ್ತಾ ಇದ್ದೀಯಾ? ತಾಯಿಯನ್ನು ಪ್ರಶ್ನಿಸಿದ. ನಾಳೆ ನಿಮ್ಮ ಡ್ಯಾಡಿಗೆ ಆಪರೇಷನ್ ಇದೆಯಂತೆ. ನನಗೆ ಇಲ್ಲಿ ಒಬ್ಬಳಿಗೆ ಇರೋಕೆ ತುಂಬ ಟೆನ್ಷನ್ ಆಗುತ್ತೆ. ನೀನು ಬಂದ್ಬಿಡು. ಸಾನುನ ಅವಳ ಅಮ್ಮನ ಮನೆಯಲ್ಲಿ ಬಿಟ್ಬಿಟ್ಟು ಬಾ. ತಾಯಿ ಹೇಳುತ್ತಿರುವ ಮಾತು ಸನ್ನಿಧಿಗೆ ಕೇಳಿದರೆ ಅವಳ ಮನಸ್ಸಿಗೆ ನೋವಾಗಬಹುದೆಂದು ವೇದಾಂತ್ ಅವಳಿಂದ ದೂರ ಸರಿದು ಹೋದ. ಆದರೆ ಸನ್ನಿಧಿಗೆ ಅತ್ತೆಯ ಮಾತು ಕೇಳಿಸಿತ್ತು. ಅವಳು ಅದಕ್ಕಾಗಿ ಬೇಸರ ಮಾಡಿಕೊಳ್ಳಲಿಲ್ಲ. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದಳು. ಸಾವು ನೋವಿನ ನಡುವೆ ಹೋರಾಡುತ್ತಿರುವ ಒಬ್ಬ ಪತಿಯ ಧರ್ಮಪತ್ನಿ ಯಾವ ರೀತಿ ಯೋಚಿಸಬಹುದೋ ಅದೇ ರೀತಿ ಕುಸುಮಾ ಅವರು ಯೋಚಿಸುತ್ತಿದ್ದಾರೆ ಎಂದು ಅವಳಿಗೆ ಅರ್ಥವಾಗಿತ್ತು. ಅಂದು ಮನೆಯಿಂದ ಹೋದ ವೇದಾಂತ್ ಇಂದೇ ಮರಳಿ ಮನೆಗೆ ಬಂದಿದ್ದು ಎಂದು ಅವನ ಮಾತಿನಿಂದಲೇ ಅವಳಿಗೆ ಅರ್ಥವಾಗಿತ್ತು. ಆದರೆ ಮೂರ್ನಾಲ್ಕು ದಿನಗಳಿಂದ ಸತತವಾಗಿ ನಿದ್ದೆಗೆಟ್ಟು ಬಳಲಿದ ವೇದಾಂತ್ ಬಗ್ಗೆಯೂ ಅವಳು ಯೋಚನೆ ಮಾಡಬೇಕಾಗಿತ್ತು. ಪಾಪ ವೇದಾಂತ್ ತುಂಬಾ ಬಳಲಿದ್ದಾನೆ. ಈಗ ಅವನಿಗೆ ರೆಸ್ಟ್ ಮಾಡುವ ಅವಶ್ಯಕತೆ ಇದೆ. ಅದಕ್ಕೆ ತಾನು ಏನು ಮಾಡಬಹುದು ಎಂದು ಯೋಚಿಸುತ್ತಿದ್ದಳು ಸನ್ನಿಧಿ. ತಾನು ಆರೋಗ್ಯವಂತಳಾಗಿದ್ದರೆ ಕಾಲೇಜ್ಗೆ ರಜಾ ಹಾಕಿ ಹಗಲಿಡೀ ತಾನು ಹಾಸ್ಪಿಟಲ್ನಲ್ಲಿ ಇರಬಹುದಾಗಿತ್ತು. ಮಾವನನ್ನು ನೋಡಿಕೊಳ್ಳಬಹುದಾಗಿತ್ತು. ಅವಳು ನಿಧಾನವಾಗಿ ಇಳಿದು ತಾಯಿಯ ಬಳಿ ಬಂದಿದ್ದಳು. ಅಷ್ಟರಲ್ಲಿ ಅಡುಗೆಯಾಕೆ ಕಾಫಿ ತಿಂಡಿ ತಂದು ಕೊಟ್ಟಿದ್ದರು. ತಾಯಿಯೊಂದಿಗೆ ಮಾತಾಡಿದ ಬಳಿಕ ಸನ್ನಿಧಿ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ವೇದಾಂತ್ಗೆ ಕಾಫಿ ತಿಂಡಿಯೊಂದಿಗೆ ಅವಳು ಮಹಡಿಯೇರಿದಳು. ಅವನು ತಾಯಿಯೊಂದಿಗೆ ಮಾತುಕತೆ ಮುಂದುವರಿಸಿದ್ದ. ಅಮ್ಮ, ನೀನು ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋ ಬದಲು ಒಂದು ಗಂಟೆ ಟೈಮ್ ಕೊಡು. ನಾನು ಸಾನುನ ಅವರ ಅಮ್ಮನ ಮನೆಯಲ್ಲಿ ಬಿಟ್ಟು ಬಂದು ಬಿಡ್ತೀನಿ. ಆದರೆ ನೀನು ಡ್ರೈವರ್ ಜೊತೆಗೆ ಮನೆಗೆ ಬರಬೇಕು. ನನಗೆ ನಿನ್ನ ಡ್ರಾಪ್ ಮಾಡೋಕೆ ಮತ್ತೆ ಮನೆಗೆ ಬರೋಕ್ಕಾಗಲ್ಲ. ಅರ್ಥ ಮಾಡ್ಕೋ ಅಮ್ಮ, ನಾನು ತುಂಬ ಬಳಲಿಬಿಟ್ಟಿದ್ದೀನಿ. ಇವತ್ತು ಒಂದು ಗಂಟೆಯಾದರೂ ನಾನು ನಿದ್ದೆ ಮಾಡಲೇಬೇಕು. ಇಲ್ಲಾಂದರೆ ನಾನು ಕೂಡ ಪೇಷಂಟ್ ಆಗಿ ಹಾಸ್ಪಿಟಲ್ ಬೆಡ್ ಮೇಲೆ ಇರಬೇಕಾಗುತ್ತೆ. ತನ್ನ ಪರಿಸ್ಥಿತಿಯನ್ನು ತಾಯಿಗೆ ವಿವರಿಸಿ ಹೇಳುತ್ತಿದ್ದ. ಅವನು ಮಾನಸಿಕವಾಗಿ ದೈಹಿಕವಾಗಿ ತುಂಬ ಬಳಲಿದ್ದನಲ್ಲ, ಅವನಿಗೂ ವಿಪರೀತ ಸುಸ್ತಾಗುತ್ತಿತ್ತು. ಜ್ವರ ಬಂದಂತಾಗಿತ್ತು. ಅಷ್ಟರಲ್ಲಿ ಸನ್ನಿಧಿ ತಿಂಡಿಯ ತಟ್ಟೆಯೊಂದಿಗೆ ಅವನ ಬಳಿ ಬಂದಿದ್ದಳು. ಕುಸುಮಾಗೆ ಮಗನ ಪರಿಸ್ಥಿತಿ ಅರ್ಥವಾಗುತ್ತಿರಲಿಲ್ಲ. ಅವರಿಗೆ ತಮ್ಮ ಜೊತೆ ಮಗ ಇದ್ದರೆ ಏನೋ ಧೈರ್ಯ ಎಂಬಂತಹ ಭಾವನೆ. ಅದಕ್ಕಾಗಿ ಕುಸುಮಾ ಅವರು ಮಗನ ಬಳಿ ಆ ರೀತಿ ಹೇಳುತ್ತಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.